ಹಲೋ ಎವ್ರಿವನ್, ತುಂಬ ಜನ ನನಗೆ ಕಾಲ್ ಮಾಡಿ ಮತ್ತು ಮೆಸೇಜ್ ಮಾಡಿ ಕೇಳ್ತಾನೆ ಇದ್ದೀರಾ, ಮೇಡಮ್ ನೀವು ವರ್ಕ್ ಮಾಡ್ತಿರೋ ಕಂಪ್ನಿ ಬಗ್ಗೆ ನನಗೆ ತಿಳಿಸ್ಕೊಡಿ ಅಂತ. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಪವಿತ್ರ. ನಾನು ಈ ಕಂಪ್ನಿಯಲ್ಲಿ ಒಂದು ವರ್ಷದಿಂದ ವರ್ಕ್ ಮಾಡಿ 16 ಲಕ್ಷ ರೂಪಾಯಿ ಇನ್ಕಮ್ನ ತೊಗೊಂಡಿದ್ದೀನಿ. ತುಂಬ ಕಂಪ್ನಿಗಳು ಫೇಕ್ ಇರುತ್ತೆ, ಆನ್ಲೈನ್ ಕಂಪ್ನಿಗಳು ಫ್ರಾಡ್ ಇರುತ್ತೆ ಅಂತ ನೀವು ಅಂದ್ಕೊಂಡಿದ್ರೆ, ಎಲ್ಲ ಕಂಪ್ನಿಗಳು ಫೇಕು ಫ್ರಾಡ್ ಇರಲ್ಲ. ಯಾಕೆಂದರೆ ನಾನು ಜಾಬ್ ಹೋಲ್ಡರ್ ಆಗಿ 9 ಟು 5 ಜಾಬ್ ಮಾಡ್ಕೊಂಡು ಈ ಕಂಪ್ನಿಯಲ್ಲಿ ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ students, house wife, job holders ಯಾರು ಬೇಕಾದರೂ ನಿಮ್ಮ ಫ್ರೀ ಟೈಮಲ್ಲಿ ವರ್ಕ್ ಮಾಡಿ ವೀಕ್ಲಿ ಪೇಮೆಂಟ್ನ ತೊಗೋಬೋದು. ಯಾವ ಟೈಮಲ್ಲಿ ಬೇಕಾದರೂ ನೀವು ವರ್ಕ್ ಮಾಡ್ಬೋದು. ರಾತ್ರಿ 11 ಗಂಟೆ ತನಕನೂ ನೀವು ಈ ಕಂಪ್ನಿಯಲ್ಲಿ ವರ್ಕ್ ಮಾಡ್ಬೋದು. ಡೈಲಿ 2ರಿಂದ 3 ಅವರು ಈ ನಿಮ್ಮ ಫ್ರೀ ಟೈಮಲ್ಲಿ ಈ ಕಂಪ್ನಿಗೆ ಟೈಮ್ ಕೊಟ್ಟು ನೀವು ಟ್ರೈನಿಂಗ್ ತೊಗೊಂಡು ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ನಿಮಗೆ 20 ಇಲ್ಲ 10 ಡೇಸು ಮತ್ತು 20 ಡೇಸಲ್ಲಿ ನೀವು ಈ ಕಂಪ್ನಿಯಲ್ಲಿ ಟ್ರೈನಿಂಗ್ನ ತೊಗೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ಬೋದು. ಎಲ್ಲ ಆನ್ಲೈನಲ್ಲೇ ಇರುತ್ತೆ. ನಾವೆಲ್ಲೂ ಹೋಗುವಾಗಿಲ್ಲ. ಮನೇಲೇ ಕೂತ್ಕೊಂಡು ನಮ್ಮ ಫ್ರೀ ಟೈಮಲ್ಲಿ ವರ್ಕ್ ಮಾಡಬೇಕು. ಎಲ್ಲ ನನ್ನ ಮೊಬೈಲಲ್ಲೇ ಟ್ರೈನಿಂಗ್ಸು ಬರ್ತಾ ಇರುತ್ತೆ. ಅದನ್ನು ನೀವು ಜಾಯ್ನ್ ಆಗ್ತೀನಿ ಅನ್ನೋರು ಜಾಯ್ನ್ ಆದಾಗ ನಾನು ಹೇಳ್ಕೊಡ್ತೀನಿ. ಮತ್ತು ಈ ಕಂಪ್ನಿ ಬಂದು ಡೆಲ್ಲಿಯಲ್ಲಿರೋದು, ಸೆಂಟ್ರಲ್ ಗೌರ್ಮೆಂಟು. ನಾವೆಲ್ಲ ಲಿಂಕ್ ಮೂಲಕನೇ ವರ್ಕ್ ಮಾಡ್ತಾ ಇರೋದು. ಈ ಕಂಪ್ನಿಯಲ್ಲಿ ಲಕ್ಷಾಂತರ ಜನ 5 ವರ್ಷದಿಂದ ವರ್ಕ್ ಮಾಡ್ತಿದ್ದಾರೆ. ನಾನು ಒಂದು ವರ್ಷದಿಂದ ಈ ಕಂಪ್ನಿಯಲ್ಲಿ ವರ್ಕ್ ಮಾಡಿಕೊಂಡು 16 ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರತಿ ಮಂಗಳವಾರನೂ ನಿಮಗೆ ವೀಕ್ಲಿ ಪೇಮೆಂಟ್ ಇರುತ್ತೆ. ಏನು ಡೈಲಿ ಅರ್ನಿಂಗ್ಸ್ ಮಾಡ್ತೀರಾ, ಅದು ನಿಮ್ಮ ಡ್ಯಾಶ್ ಬೋರ್ಡಿಗೆ ಬರುತ್ತೆ. ಮಂಗಳವಾರಕ್ಕೆ ಕ್ರೆಡಿಟ್ ಆಗಿ ನಿಮ್ಮ ಅಕೌಂಟಿಗೆ ಅಮೌಂಟು 2% ಟ್ಯಾಕ್ಸ್ ಕಟ್ ಆಗಿನೇ ಬರುತ್ತೆ. ಯಾಕೆಂದರೆ ಇದು 2% ಟ್ಯಾಕ್ಸ್ ಕಟ್ ಆಗ್ತಿದೆ ಅಂದರೆ ಗೌರ್ಮೆಂಟಿಗೆ ಕಂಪ್ನಿ ನಿಮಗೆ, ಸಾರಿ, ಟ್ಯಾಕ್ಸ್ನ ಪೇ ಮಾಡಿ ನಿಮ್ಮ ಅಕೌಂಟಿಗೆ ಅಮೌಂಟ್ನ ಹಾಕ್ತಾರೆ. ನೀವು 100% ಇದನ್ನ ನಂಬೋದು. ಇದು ನರೇಂದ್ರ ಮೋದಿ ಅವರಿಂದ ಮಾನ್ಯತೆ ಪಡೆದಿರೋಂಥ ಕಂಪ್ನಿ. ಮತ್ತು ಈ ಕಂಪ್ನಿಗೆ 2023ರಲ್ಲಿ ಭಾರತೀಯ ಉದ್ಯೋಗ ರತ್ನ ಅವಾರ್ಡ್ ಕೂಡ ಬಂದಿದೆ. ಅದನ್ನು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಯಾರು ಫಾಲೋ ಮಾಡ್ತಿದ್ದೀರಾ ಅವರಿಗೆ ಗೊತ್ತಾಗುತ್ತೆ. paviofficial5817, ಇದು ನನ್ನ ಇನ್ಸ್ಟಾಗ್ರಾಮ್ ಪೇಜು. ಅಲ್ಲಿ ಹೈಲೈಟ್ಸಲ್ಲಿ ಹಾಕಿದ್ನಿ ಬ್ಯಾಂಕ್ ಪ್ರೂಫು, ನನ್ನ ಸ್ಟೂಡೆಂಟ್ಸ್ ಇನ್ಕಮ್ಸು, ಮತ್ತು ಕಂಪ್ನಿಗೆ ಅವಾರ್ಡ್ ಬಂದಿರೋದು, ಮತ್ತು ಕಂಪ್ನಿ ಯಾವಾಗಿಂದ ಸ್ಟಾರ್ಟ್ ಆಗಿದೆ, ನೀವು ಗೂಗಲಲ್ಲಿ ಯಾವ ಥರ ಸರ್ಚ್ ಮಾಡಬೇಕು ಅನ್ನೋದೆಲ್ಲ ನಾನು ಅಲ್ಲಿ ಹಾಕಿದ್ದೀನಿ. ಪ್ರತಿಯೊಂದನ್ನು ಚೆಕ್ ಮಾಡ್ಬೋದು. ಮತ್ತು ನನಗೂ ಸಹ ಈ ಕಂಪ್ನಿಯಿಂದ 10 ಲಕ್ಷ ಕ್ರಾಸ್ ಮಾಡಿರೋದಕ್ಕೆ ಅವಾರ್ಡ್ಸು, ರಿವಾರ್ಡ್ಸ್ ಎಲ್ಲ ನಾನು ಈ ಕಂಪ್ನಿಯಿಂದ ತೊಗೊಂಡಿದ್ದೀನಿ, ಸರ್ಟಿಫಿಕೇಟು ತೊಗೊಂಡಿದ್ದೀನಿ. ಮತ್ತು ಈ ಕಂಪ್ನಿಲಿ ನಿಮಗೆ ನ್ಯಾಷನಲ್ ಟ್ರಿಪ್ಸು, ಇಂಟರ್ನ್ಯಾಷನಲ್ ಟ್ರಿಪ್ಸು ಮತ್ತು EMI ಫೆಸಿಲಿಟೀಸುದು ಎಲ್ಲ ಫೆಸಿಲಿಟೀಸು ಇದೆ. ಈ ಥರ ಆಪರ್ಚುನಿಟಿನ ಯಾವುದೇ ಕಂಪ್ನಿನೂ ಕೊಡಲ್ಲ. ನಾನು ಹೇಳ್ತಾ ಇರ್ತೀನಿ ಪದೇ ಪದೇ, ಇದು 100% ಜೆನ್ಯೂನ್ ಇದೆ. ನಾವು ಕೆಲಸ ಇಲ್ದೇ ಸುಮ್ಮನೆ ದುಡ್ಡು ಪೇ ಮಾಡಿ ಈ ಕಂಪ್ನಿಗೆ ಜಾಯ್ನ್ ಆಗಿರಲ್ಲ. ಈಗ ನಾವು 9 ಟು 5 ಜಾಬ್ ಮಾಡ್ಕೊಂಡಿದ್ದೀನಿ, ಪಾರ್ಟ್ ಟೈಮಲ್ಲಿ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಮ್ಗೆ ಅಲ್ಲೇ ಸಾಕಾಗಿರುತ್ತೆ. ಮತ್ತು ಇಲ್ಲಿ ಬಂದು ಸುಮ್ಮನೆ ಒಂದಿನ ಫೇಕ್ ತೋರಿಸ್ಬೋದು, 2 ದಿನ ಫೇಕ್ ತೋರಿಸ್ಬೋದು. ದಿನಾಲೂ ನಾವು ಫೇಕ್ ತೋರ್ಸೋಕ್ಕಾಗಲ್ಲ ಅಲ್ವಾ? ಇದು 100% ಜೆನ್ಯೂನ್ ಇದೆ. ಪ್ರತಿ ದಿನಾನೂ ನೀವು ವರ್ಕ್ ಮಾಡಿ ವೀಕ್ಲಿ ಪೇಮೆಂಟ್ನ ತೊಗೋಬೋದು. ನಿಮ್ಮ ಫ್ರೀ ಟೈಮಲ್ಲೇ ವರ್ಕ್ ಮಾಡ್ಬೋದು. ನೀವು ಒಂದರಿಂದ ಸಾರಿ, 2ರಿಂದ 3 ಗಂಟೆ ಟೈಮ್ ಕೊಟ್ಟರೆ ಸಾಕು. ಇದರಲ್ಲಿ ಏನೇನು ಕೋರ್ಸಸ್ ಪ್ರೊವೈಡ್ ಮಾಡ್ತಾರೆ ಅಂದರೆ, ಇಲ್ಲಿ ಫ್ರೀಲಾನ್ಸಿಂಗ್ ಇರುತ್ತೆ ಮತ್ತು ಅಫಿಲಿಯೇಟ್ ಮಾರ್ಕೆಟಿಂಗ್ ಇರುತ್ತೆ. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ನೀವು ಕೋರ್ಸಸ್ನ ಸೇಲ್ ಮಾಡ್ಬೋದು, ಇಲ್ಲ ಅಂದರೆ ಪ್ರಮೋಷನ್ ಮಾಡಿ ಸಹ ನೀವು 70% ನೀವು ಕಮಿಷನ್ನ ಈ ಕಂಪ್ನಿಯಿಂದ ತೊಗೋಬೋದು. ಇಲ್ಲ ಅಂತ ಅಂದರೆ ನೀವು ಫ್ರೀಲಾನ್ಸಿಂಗ್ ವರ್ಕ್ ಮಾಡ್ತೀರಾ, copy writing, content writing, digital marketings, Google ads, Facebook ads, Instagram master mind, ಈ ಥರ ಕೋರ್ಸಸ್ನ ನಮಗೆ ಪ್ರೊವೈಡ್ ಮಾಡ್ತಾರೆ, ಕಲಿಸ್ತಾರೆ. ಅದನ್ನು ನಾವು ಟ್ರೈನಿಂಗ್ ತೊಗೊಂಡು ಯಾವ ಥರ ವರ್ಕ್ ಮಾಡಬೇಕು ಮನೇಲೇ ಕೂತ್ಕೊಂಡು ಅನ್ನೋದೆಲ್ಲ ಹೇಳ್ಕೊಡ್ತಾರೆ. ಈ ಫ್ರೀಲಾನ್ಸಿಂಗ್ ವರ್ಕ್ ಮಾಡ್ತೀರಾ ಅಂದ್ರೂ ನೀವು ಮಾಡಿಕೊಂಡು ಡೈಲಿ 2ರಿಂದ 10,000 ರೂಪಾಯಿ ತನಕ ಆರಾಮಾಗಿ ಇನ್ಕಮ್ನ ತೊಗೋಬೋದು. ನೀವು ಒಂದು ವಾರದಲ್ಲೇ 10,000ದಿಂದ 20,000 ತನಕ ಇನ್ಕಮ್ನ ತೊಗೋಬೋದು. ನಾನು ಇಲ್ಲಿ ಜಾಯ್ನ್ ಆದಾಗ ತಿಂಗಳಿಗೆ 10,000 ಸಿಕ್ಕಿದ್ರೆ ಸಾಕು ಅಂತಲೇ ನಾನು ಜಾಯ್ನ್ ಆಗಿದ್ದು. ಬಟ್ ನಾನು ಒಂದು ವಾರದಲ್ಲೇ 30ರಿಂದ 40,000 ರೂಪಾಯಿ ತನಕ ಇನ್ಕಮ್ನ ಜನ್ರೇಟ್ ಮಾಡ್ತಾಯಿದ್ದೀನಿ. ನೀವು ನಂಬಿಲ್ಲ ಅಂದರೆ ಪ್ರತಿ ಬ್ಯಾಂಕ್ ಪ್ರೂಫು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಅದನ್ನು ನೀವು ಲೈವಾಗಿ ಹೋಗಿ ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಬಂದು ನಾವು ಇದರಲ್ಲಿ ಏನೇನು ಕೋರ್ಸಸ್ ಇರುತ್ತೆ ಅಂದರೆ 4 ಕೋರ್ಸಸ್ ಇರುತ್ತೆ ಪ್ಯಾಕೇಜ್. ಯಾವುದ್ಯಾವುದು ಅಂದರೆ branding mastery, traffic mastery, influence mastery ಮತ್ತು ಫೈನಾನ್ಸ್ ಮಾಸ್ಟ್ರಿ.
Karnataka ತುಂಬಾ ಜನ ಆನ್ಲೈನ್ ಬಿಸ್ನೆಸ್ ಅಂದ್ರೆ ಭಯ ಪಡ್ತಾರೆ, ಯಾಕೆ ಫೇಕ್ ಇರುತ್ತೆ, ಸ್ಕ್ಯಾಮ್ ಇರುತ್ತೆ ಅಂತ.
ಬ್ರ್ಯಾಂಡಿಂಗ್ ಮಾಸ್ಟ್ರಿಗೆ ನಿಮಗೆ 10 ಸಬ್ಜೆಕ್ಟ್ ಇರುತ್ತೆ, 3,500 ಆಗುತ್ತೆ.
ಬಟ್ ನಾನು ನಿಮಗೆ 100% ಜೆನ್ಯೂನ್ ಕಂಪ್ನಿ ಬಗ್ಗೆ ಹೇಳ್ತಾ ಇದ್ದೀನಿ.
ಟ್ರಾಫಿಕ್ ಮಾಸ್ಟ್ರಿಗೆ ನಿಮಗೆ 6,000 ರೂಪಾಯಿ ಆಗುತ್ತೆ, 16 ಸಬ್ಜೆಕ್ಟ್ ಇರುತ್ತೆ.
ಇದು 100% ಗವರ್ಮೆಂಟ್ ರಿಜಿಸ್ಟರ್ಡ್ ಪ್ಲಾಟ್ಫಾರ್ಮ್ ಆಗಿದೆ.
ಇನ್ಫ್ಲೂಯೆನ್ಸ್ ಮಾಸ್ಟ್ರಿಗೆ 22 ಸಬ್ಜೆಕ್ಟ್ ಇರುತ್ತೆ, ಇದಕ್ಕೆ 11,000 ರೂಪಾಯಿ ಆಗುತ್ತೆ.
ಇಲ್ಲಿ ಯಾರು ಬೇಕಾದ್ರೂ ಜಾಯ್ನ್ ಆಗಿ ವೀಕ್ಲಿ ಪೇಮೆಂಟ್ ತಗೋಬಹುದು.
ಫೈನಾನ್ಸ್ ಮಾಸ್ಟ್ರಿ ಇದೇ ಹೈಯೆಸ್ಟ್ ಪ್ಯಾಕೇಜು, ಪ್ರತಿಯೊಬ್ಬರು ಇದೇ ಕೋರ್ಸಲ್ಲಿ ವರ್ಕ್ ಮಾಡ್ತಿರೋದು.
ಕಂಪ್ನಿ ಸ್ಟಾರ್ಟ್ ಆಗಿ 5 ವರ್ಷ ಆಗಿದೆ. ನಾನು ಈ ಕಂಪ್ನಿಯಲ್ಲಿ ಜಾಯ್ನ್ ಆಗಿ 6 ತಿಂಗಳಾಯ್ತು.
ಯಾಕೆಂದರೆ ನಿಮ್ಗೆ ಇನ್ಕಮ್ ಚೆನ್ನಾಗಿ ಬರುತ್ತೆ.
6 ತಿಂಗಳಲ್ಲೇ 10 ಲಕ್ಷ ರೂಪಾಯಿನ ಅಚೀವ್ಮೆಂಟ್ ಮಾಡಿರೋದಕ್ಕೆ ಕಂಪ್ನಿ ಕಡೆಯಿಂದ ನನಗೆ ರಿವಾರ್ಡ್ಸ್ ಅನ್ನೋದನ್ನ ಕಳಿಸಿದ್ದಾರೆ.
ಈಗ ನಾನು ಏನು 16 ಲಕ್ಷ ರೂಪಾಯಿ ಒಂದು ವರ್ಷದಲ್ಲಿ ದುಡ್ದಿದ್ದೀನಿ, ನಾನು ಒಂದು ವಾರದ ಒಂದು ದಿನದಲ್ಲೇ ನೀವು 10,000 ರೂಪಾಯಿ ಇನ್ಕಮ್ನ ಈ ಕೋರ್ಸಿಂದ ನೀವು ತೊಗೋಬೋದು.
ಆ ಕಂಪ್ನಿನ ಏನಿದೆ Bizgurukul ಅಂತ ನೋಡ್ಬೋದು. ಇಲ್ಲಿ house wife, students, job holders ಯಾರು ಬೇಕಾದ್ರೂ ಜಾಯ್ನ್ ಆಗಿ ನಿಮ್ ಫ್ರೀ ಟೈಮಲ್ಲಿ ಈ ವರ್ಕ್ ನ ಮಾಡ್ಬೋದು, ವೀಕ್ಲಿ ಪೇಮೆಂಟ್ ತಗೋಬಹುದು.
ಒಂದು ಸಲ 15,000 ರೂಪಾಯಿ ಕಟ್ಟೋದು ಕಷ್ಟ ಅನಿಸುತ್ತೆ ಎಲ್ಲರಿಗೂ. ನಾನು ಹೇಳ್ತಾ ಇದ್ದೀನಿ, ಈಗ ನಾನು 15,000 ಹಾಕಿದ್ದೀನಿ ಅಂದರೆ ನನಗೂ ಭಯ ಇರುತ್ತೆ.
ಕಂಪ್ನಿ ಕಡೆಯಿಂದ ನನಗೆ ಏನ್ ರಿವಾರ್ಡ್ಸ್ ಬಂದಿದೆ ಅನ್ನೋದನ್ನ ನಾನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ, ನೋಡೋಣ ಬನ್ನಿ.
ಏಕೆಂದರೆ ನಾನು ಬೇರೆಯವ್ರನ್ನ ನೋಡಿನೇ ಅಂದರೆ 5 ವರ್ಷದಿಂದ ವರ್ಕ್ ಮಾಡೋ ಹತ್ರ ಅವ್ರ ಹತ್ರ ಎಲ್ಲ ಮಾತಾಡಿನೇ ನಾನು ಈ ಕಂಪ್ನಿಗೆ ದುಡ್ಡು ಹಾಕಿ ಈಗ 16 ಲಕ್ಷ ರೂಪಾಯಿ ನಾನು ತೊಗೊಂಡಿರೋದು.
ಯಾವುದೇ ಕಂಪ್ನಿನೂ ಫೇಕ್ ಮತ್ತೆ ಸ್ಕ್ಯಾಮ್ ಇರೋ ಕಂಪ್ನಿಲಿ ಯಾರು ಸಹ ರಿವಾರ್ಡ್ಸ್ ನ ಕೊಡಲ್ಲ. ಇಲ್ಲಿ ನೋಡ್ಬೋದು, ವಾರಿಯರ್ ಬ್ಯಾಡ್ಜ್ ನ ಕಳಿಸಿದ್ದಾರೆ ಕಂಪ್ನಿ ಕಡೆಯಿಂದ.
ಫೇಕ್ ಇಲ್ಲ, ಫ್ರಾಡ್ ಇಲ್ಲ, ನೀವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನಿಮಗೂ ಇಲ್ಲಿ ಯಾವ ಕೋರ್ಸ್ ಬೇಕು ಅಂತ ನೀವು ಹೇಳಿದ್ರೆ ನಾನು ಕಂಪ್ನಿ ಲಿಂಕ್, ಇಲ್ಲಿ ಯಾರಿಗೂ ಅಮೌಂಟ್ ಪೇ ಮಾಡೋ ಅವಶ್ಯಕತೆ ಇಲ್ಲ.
ವಾಟರ್ ಬಾಟಲ್ ಕಳಿಸಿದ್ದಾರೆ, ಎಜುಕೇಶನ್ that matters ಅಂತ. ಹಾಗೇನೆ ಒಂದು ಮಗ್ಗು ಸಹ ಇದೆ, ನೋಡ್ಬೋದು.
ಕಂಪ್ನಿ ಲಿಂಕ್ನ ನಿಮಗೆ ಕಳಿಸ್ತೀನಿ, ಜಾಯ್ನ್ ಆಗ್ತೀನಿ ಅಂದರೆ ಆ ಲಿಂಕಲ್ಲಿ ನಿಮ್ಮ ಬಯೋಡೇಟಾ ಹಾಕಿ ಕಂಪ್ನಿಗೇನೆ ನೀವು ಡೈರೆಕ್ಟ್ ಅಮೌಂಟ್ ಪೇ ಮಾಡಬೇಕು.
ತುಂಬಾ ಕ್ಯೂಟ್ ಆಗಿದೆ ಮಗ್ಗು. ಹೆಣ್ಮಕ್ಳು ಈ ತರ ಸಾಧನೆ ಮಾಡ್ತಿದ್ದಾರೆ ಅಂದ್ರೆ ಹೆಮ್ಮೆ ಅನಿಸುತ್ತೆ. ಮನೇಲೆ ಕೂತ್ಕೊಂಡು ನಮ್ ಫ್ರೀ ಟೈಮಲ್ಲಿ
ಗೂಗಲ್ ಪೇ ಇಲ್ಲಾಂದರೆ ಫೋನ್ಪೇ ಥ್ರೂನೇ ಕಂಪ್ನಿಗೆ ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಇಲ್ಲಿ ಯಾರ ಅಕೌಂಟಿಗೂ ದುಡ್ಡು ಹಾಕೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಕಂಪ್ನಿಗೆ ಹೋಗುತ್ತೆ. ಕಂಪ್ನಿ ಕಡೆಯಿಂದ ಅಮೌಂಟ್ ಪೇ ಆದ ತಕ್ಷಣ ಕಂಪ್ನಿ ಬಯೋಡೇಟಾ, ಫೋನ್ ನಂಬರು, ಯಾವ ಕೋರ್ಸ್ ತಗೊಂಡಿದ್ದೀರಾ, ಅದಕ್ಕೆ ಕಂಗ್ರ್ಯಾಚುಲೇಷನ್, ಈ ಥರ ಎಲ್ಲ ಬರುತ್ತೆ. ಸೊ ಆವಾಗ ನಿಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ನಿಮಗೆ ID ಅನ್ನೋದನ್ನ ಪರ್ಮನೆಂಟ್ ಐಡಿನ ಕ್ರಿಯೇಟ್ ಮಾಡಿಕೊಡ್ತಾರೆ. ಒಂದೇ ಸಲ ನೀವು ದುಡ್ಡು ಕಟ್ಟಬೇಕಾಗಿರೋದು. ಪರ್ಮನೆಂಟ್ ಐಡಿನ ಅವರು ಕ್ರಿಯೇಟ್ ಮಾಡ್ಕೊತಾರೆ. ಎಲ್ಲ ಟ್ರೈನಿಂಗ್ಸು ನಿಮ್ಮ ಮೊಬೈಲಲ್ಲೇ ಬರ್ತಾ ಹೋಗುತ್ತೆ. ನಿಮ್ಗೆ ಏನಾದರೂ ಇನ್ನೂ ಡೌಟ್ಸ್ ಇತ್ತು ಕ್ಲಿಯರ್ ಮಾಡ್ಕೋತೀನಿ ಅಂತ ಅಂದರೆ ನೀವು ಕ್ಲಿಯರ್ ಮಾಡ್ಕೋಬೋದು.
ವರ್ಕ್ ಮಾಡೋಕ್ಕೆ ಒಳ್ಳೆ ಜೆನ್ಯೂನ್ ಇರೋ ಕಂಪ್ನಿನ ಸರ್ಚ್ ಮಾಡ್ತಾ ಇರ್ತೀರಾ, ಅಂಥವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಇದು.
ಕಾಲ್ ಮಾಡಿ, ಇಲ್ಲ ಅಂದರೆ ನನಗೆ ವಾಯ್ಸ್ ಮೆಸೇಜ್ ಹಾಕಿ, ಇಲ್ಲ ಮೆಸೇಜ್ ಮಾಡಿ ನೀವು ಕ್ಲಿಯರ್ ಮಾಡ್ಕೋಬೋದು.
ಇದು ಗವರ್ಮೆಂಟ್ ಸರ್ಟಿಫೈಡ್ ಕಂಪ್ನಿ. ಕಂಪ್ನಿಯಲ್ಲಿ ಯಾರು ಬೇಕಾದರೂ ಮನೆಯಿಂದನೇ ವರ್ಕ್ ಮಾಡಿ ವೀಕ್ಲಿ ಪೇಮೆಂಟ್ನ ತಗೋಬೋದು. ಪ್ರತಿ ಮಂಗಳವಾರ ನಿಮ್ಮ ಅಕೌಂಟಿಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ.
ನಾನು ಒಂದು ಹೇಳ್ತೀನಿ, ಯಾವುದೇ ಕಂಪ್ನಿಗಳು ಈ ಥರ ವೀಕ್ಲಿ ಪೇಮೆಂಟ್ನ ಕೊಡಲ್ಲ.
1 ಇಯರಿಂದ ಈ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ನಿಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ನ ನೀವು ಇಲ್ಲಿ ಸಾಲ್ವ್ ಮಾಡ್ಕೋಬೋದು.
ಪ್ರತಿ ವಾರ ಮಿಸ್ ಆಗ್ದಲೇ ನಿಮಗೆ ವೀಕ್ಲಿ ಪೇಮೆಂಟ್ ಬಂದೇ ಬರುತ್ತೆ.
ಏಕೆಂದರೆ ನಾನು ಸಹ ಇಲ್ಲಿ ದುಡಿತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ.
ಇದು ನಿಮಗೂ ಇಂಟ್ರೆಸ್ಟ್ ಇದ್ದು ನಾನು ಜಾಯ್ನ್ ಆಗ್ತೀನಿ, ನಾನು ವರ್ಕ್ ಕಲಿತೀನಿ.
ಮಂತ್ಲಿ ಸ್ಯಾಲ್ರಿವರೆಗೂ ತುಂಬ ಜನ ಕಮಿಟ್ಮೆಂಟ್ಗಳಿರುತ್ತೆ. ಮಂತ್ಲಿ ಒಂದು ತಿಂಗಳಾಯಿತು ಅಂದರೆ ಅದು ಚೀಟಿ ಕಟ್ಟಬೇಕು, ಇದು ದುಡ್ಡು ಹಾಕಬೇಕು, ಮಕ್ಕಳು ಸ್ಕೂಲಿಗೆ ಫೀಸ್ ಕಟ್ಟಬೇಕು, EMI ಕಟ್ಟಬೇಕು. ಇದೆಲ್ಲ ತಲೆನೋವು ಈ ಕಂಪ್ನಿಯಲ್ಲಿ ನಿಮಗೆ ನಿಜವಾಗ್ಲೂ ಮಾಯ ಆಗುತ್ತೆ. ಯಾಕೆಂದರೆ ಮಂಗಳವಾರ ಮಂಗಳವಾರ ನಿಮಗೆ ವೀಕ್ಲಿ ಪೇಮೆಂಟ್ ಬರುತ್ತೆ. ಅದರಿಂದಾಗಿ ನಿಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲ ಇಲ್ಲಿ ಕ್ಲಿಯರ್ ಆಗುತ್ತೆ. ನಿಮ್ಗೆ ಇನ್ನೂ ಡೌಟ್ಸ್ ಇತ್ತು ಅಂದರೆ ನಾನು ಹೇಳಿದ್ನಲ್ಲ, ಆ ಥರ ಮಾಡಿ. ಎಲ್ರಿಗೂ ಆಲ್ the very best.